ಹಲೋ, ಹಾಯ್, ನಮಸ್ತೆ, welcome to the channel. ನಾನು ನಿಮ್ಮ ಪ್ರೀತಿಯ ಯೋಗಿತಾ ರಘು ಪೂಜಾರಿ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ತಾನೇ? ನಾನು ಕೂಡ ಆರಾಮಾಗಿದ್ದೀನಿ. ಬಹಳ ದಿನಗಳ ನಂತರ ಪುನಃ ನನ್ನ ದಿನಚರಿನ ನಿಮ್ಮೆಲ್ಲರ ಮುಂದೆ ತರ್ತಾ ಇದ್ದೇನೆ. ಈಗ ಟೈಮ್ ಬಂದುಬಿಟ್ಟು ಸಂಜೆ ಆರು ಗಂಟೆ ಆಗಿದೆ. ಆರು ಗಂಟೆಗೆ ನಾವು ಎಲ್ಲಿ ಹೊರಡ್ತಿದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಯೋಚನೆ ಮಾಡ್ತಾ ಇರಿ, ಆದರೆ ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ ಈಗಂತೂ ಖಂಡಿತವಾಗಿಯೂ ಹೇಳಲ್ಲ. ಯಾಕೆ ಅಂದರೆ ನನ್ನ ಮಗಳಿಗೆ ಕೂಡ ಅದು ಸರ್ಪ್ರೈಸ್ ಆಗಿತ್ತು, ನಿಮಗೆ ಕೂಡ ಸರ್ಪ್ರೈಸ್ ಆಗೇ ಇರಲಿ ಅಂತೇಳಿ. ವಿಡಿಯೋ ಕೊನೆ ಆಗುವಾಗ ನಿಮಗೇನೆ ಗೊತ್ತಾಗುತ್ತೆ ನಾನು ಎಲ್ಲಿಗೆ ಹೋಗಿದ್ದೆ ಅಂತ. ಇದಂತೂ ನನ್ನ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ಜರ್ನಿ ಆಗಿತ್ತು. ಹಾಗಾಗಿ ನಾನು ತುಂಬಾ ಖುಷಿಯಿಂದ ಹೊರಟಿದ್ದೆ. ಹಾಗೆಯೇ ಕಾರ್ ಕೂಡ ರೆಡಿ ಇತ್ತು. ನನ್ನ ಮಗಳು ಆಲ್ರೆಡಿ ಹೋಗಿ ಕಾರಲ್ಲಿ ಕೂತ್ಕೊಂಡು ಕೂಡ ಆಗಿತ್ತು. ತುಂಬ ಲಾಂಗ್ ಜರ್ನಿ ಆಗಿದ್ದರಿಂದ ಮಗಳಿಗೆ ಬೇಕಾದಂಥ ನೀರು ಹಾಗೆ ಒಂದೆರಡು ಜೊತೆ ಡ್ರೆಸ್ ಎಲ್ಲ ತಗೊಂಡಿದ್ದೆ. ಯಾಕೆ ಅಂದರೆ ಮಕ್ಕಳು ಜರ್ನಿ ಮಾಡುವಾಗ ಹೇಳಲಿಕ್ಕಾಗೋದಿಲ್ಲಲ್ಲ, ಕೆಲವೊಮ್ಮೆ ವಾಮಿಟ್ ಮಾಡ್ಕೊಳ್ತಾರೆ. ಹಾಗಾಗಿ ನಾವು ಯಾವುದಕ್ಕೂ ಇರಲಿ ಅಂತೇಳಿ ಎರಡು ಜೊತೆ ಬಟ್ಟೆ ಕೂಡ ತಯಾರಿಟ್ಕೊಂಡಿದ್ದೆ. ನನಗುಂಟಲ್ಲ ಸಂಜೆ ಅಂದರೆ ಈ ನೈಟ್ ಜರ್ನಿ ಮಾಡೋದು ಅಂದರೆ ತುಂಬಾ ಇಷ್ಟ. ನಾವು ಹೀಗೆ ಹೊರಡ್ತಾ ಇದ್ದೀವಿ ಅಂತ ಗೊತ್ತಾದ ಕೂಡಲೇ ನನ್ನ ಅತ್ತೆ ಅಂದರೆ ನನ್ನ ಮಾವನ ಹೆಂಡತಿ ಮೂಡಿಗೆರೆಯಲ್ಲಿ ಇರೋದು, ಅವರು ಕಾಲ್ ಮಾಡಿ ಹೇಗೂ ನೀವು ಹೋಗ್ತಾ ಇದ್ದೀರಾ, ಇದೇ ದಾರಿಯಲ್ಲಿಯೇ ಹೋಗ್ತಾ ಇದ್ದೀರಾ, ಹಾಗಾಗಿ ಮನೆಗೆ ಬಂದು ಊಟ ಮುಗಿಸಿಯೇ ನೀವು ಇಲ್ಲಿಂದ ಹೊರಡಬೇಕು ಅಂತೇಳಿ ಅತ್ತೆ ಒತ್ತಾಯ ಮಾಡಿದರು. ಹಾಗಾಗಿ ನಾವು ಮನೆಗೆ ಹೋಗಿ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನಂತರ ನಮ್ಮ ಜೊತೆಗೆ ನಮ್ಮ ಮಾವನ ಮಗನನ್ನು ಕೂಡ ಕರ್ಕೊಂಡು ನಮ್ಮ ಜರ್ನಿ ಪುನಃ ಸ್ಟಾರ್ಟ್ ಮಾಡಿದ್ವಿ. ನನ್ನ ಅತ್ತೆ ಹೇಗೆ ಅಂತ ಹೇಳಿದರೆ ಅವರೊಂದು ಅಮ್ಮನಿಗಿಂತ ಕೂಡ ಹೆಚ್ಚಾಗಿ ನಮ್ಮನ್ನು ನೋಡ್ಕೊಳ್ತಾರೆ. ಹಾಗಾಗಿ ಹೊರಡುವಾಗ ಆಚೆ ಚಳಿ ಸ್ವಲ್ಪ ಜಾಸ್ತಿ ಇರ್ತದೆ, ನಿಮಗೆ ಚಳಿ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತೇಳಿ ಒಂದೆರಡು ಬ್ಲ್ಯಾಂಕೆಟ್ ಎಲ್ಲ ಕೊಟ್ಟು ಕಳಿಸಿದ್ರು. ಬೇಡ ಅಂತ ಹೇಳಿದರು, ಅತ್ತೆ ಅಂತೂ ಕೇಳಲಿಲ್ಲ. ಮಗು ಇದ್ದಾಳೆ, ಮಗುಗಾದರೂ ಇಟ್ಕೊಳ್ಳಿ ಅಂತೇಳಿ ಬ್ಲ್ಯಾಂಕೆಟ್ ಕೊಟ್ಟು ಕಳಿಸಿದ್ರು. ಫೈನಲಿ ನಮ್ಮ ಡೆಸ್ಟಿನಿನ ನಾವು ರೀಚ್ ಆದ್ವಿ. ಈಗ ನಿಮಗೆ ಗೊತ್ತಾಗಿರ್ಬೋದಲ್ವಾ, ಕೆಲವೊಬ್ರಿಗಂತೂ ಖಂಡಿತ ಗೊತ್ತಾಗಿದೆ ಇದು ಯಾವ ಪ್ಲೇಸ್ ಅಂತೇಳಿ. ಗೊತ್ತಾಗದೇ ಇರುವವರು ವರಿ ಮಾಡೋದೇನು ಬೇಡ, ನಾನೇ ನಿಮಗೆ ಹೇಳ್ತೀನಿ. ಇದು ಬೇರೆ ಯಾವ ಪ್ಲೇಸ್ ಕೂಡ ಅಲ್ಲ, ಇದು ನಮ್ಮ ಬೆಂಗಳೂರು, ನಮ್ಮ ಬೆಂಗಳೂರಿನ ಏರ್ಪೋರ್ಟ್. ನಾನು ಏರ್ಪೋರ್ಟಿಗೆ ಬಂದಿದ್ದೀನಿ ಅಂತ ಹೇಳಿದ ಮೇಲೆ ನಿಮಗೆ ಸ್ವಲ್ಪ ಕ್ಲೂ ಸಿಕ್ಕಿರತ್ತೆ ಅಲ್ವಾ, ನಾನು ಯಾಕೆ ಏರ್ಪೋರ್ಟ್ ಬಂದಿದ್ದೀನಿ ಅಂತೇಳಿ. ಹೌದು, ಇವತ್ತು ನನ್ನ ಹಸ್ಬೆಂಡ್ ಸೌದಿಯಿಂದ ಇಂಡಿಯಾಗೆ ಬರ್ತಾ ಇದ್ದಾರೆ. ಒಂದು ವಿಷಯ ಏನು ಅಂತ ಹೇಳಿದರೆ, ನನ್ನ ಮಗಳಿಗೆ ಇವತ್ತು ಅವಳ ಅಪ್ಪ ಬರ್ತಾ ಇರುವ ವಿಷಯವು ನಾವು ಹೇಳಿರಲಿಲ್ಲ. ಯಾಕೆ ಅಂದರೆ ಅವಳ ಅಪ್ಪನನ್ನು ನೋಡುವಾಗ ಅವಳ ಫೇಸ್ ಎಕ್ಸ್ಪ್ರೆಷನ್ ಹೇಗಿರ್ತದೆ ಅಂತೇಳಿ ಎನಿಸ್ ನೋಡುವ ಅಂತೇಳಿ ನಾವು ಅವಳಿಗೆ ಹೇಳಿರಲಿಲ್ಲ. ಹಾಗೆಯೇ ಏರ್ಪೋರ್ಟಿಗೆ ಬಂದಾಗ ಕೂಡ ಅವಳು ಫುಲ್ ಬ್ಲ್ಯಾಂಕ್ ಹಾಕಿದ್ಲು, ನಾವು ಯಾಕೆ ಇಲ್ಲಿಗೆ ಬಂದಿದ್ದೇವೆ ಅಂತೇಳಿ. ಹಾಗೆಯೇ ನೋಡಿ, ಇಲ್ಲಿ ಫ್ಲೈಟ್ನಲ್ಲಿ ಬಂದಂಥ ಪ್ರತಿಯೊಬ್ಬರು ಕೂಡ ಹೋಗ್ತಾ ಇದ್ದರು. ಬಟ್ ನನ್ನ ಹಸ್ಬೆಂಡ್ ಬರುವುದು ಕಾಣಿಸ್ತಾನೇ ಇರಲಿಲ್ಲ. ನನಗೆ ಕಾದು ಕಾದು ಉಂಟಲ್ಲ, ಅದು ಕೋಪದ ರೀತಿಯಲ್ಲಿ ನಾನು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೆ. ಯಾಕೆ ಅಂತ ಹೇಳಿದರೆ, ಮೂರು ನಾಲ್ಕು ವರ್ಷ ಕಾದಿರ್ತೇವೆ, ಊರಿಗೆ ಬಂದ ನಂತರ ಉಂಟಲ್ಲ ಕೆಲವೇ ಕೆಲವು ನಿಮಿಷ ಅಥವಾ ಕೆಲವೇ ಕೆಲವು ಗಂಟೆ ಕಾಯಲಿಕ್ಕೆ ಕೂಡ ನಮ್ಮಲ್ಲಿ ಪೇಷನ್ಸ್ ಇರುವುದಿಲ್ಲ. ಯಾಕೆಂದರೆ ತುಂಬ ವರ್ಷದಿಂದ ಕಾದು ಕೂತಿರ್ತೇವಲ್ವ ಅವರನ್ನು ನೋಡಬೇಕು ಅಂತೇಳಿ. ಹಾಗಾಗಿ ಅವರು ಬರುವುದು ಸ್ವಲ್ಪ ತಡ ಆದರೂ ಕೂಡ ಉಂಟಲ್ಲ ನಮಗೆ ಕೋಪ ಬರ್ತಾ ಇರ್ತದೆ. ಫೈನಲಿ ನನ್ನ ಹಸ್ಬೆಂಡ್ ಏರ್ಪೋರ್ಟಿಂದ ಹೊರಗಡೆ ಬಂದಾಯಿತು. ಅವರನ್ನು ನೋಡಿದಾಗ ಉಂಟಲ್ಲ ನನಗೆ ಆದ ಖುಷಿ ಅದು ಹೇಳಲಿಕ್ಕೆ ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗೆಯೇ ನನ್ನ ಮಗಳಿಗೆ ಅವಳ ಅಪ್ಪ ಬಂದರು ಅಂತ ಹೇಳಿದಾಗ ಅವಳ ಅಪ್ಪನ ಗುರ್ತ ಕೂಡ ಸಿಗಲಿಲ್ಲ. ಯಾಕೆಂದರೆ ಅವರು ಈಗ ಹೋಗಿ ಎರಡೂವರೆ ವರ್ಷ ಆಗಿತ್ತು. ಆಗ ನನ್ನ ಮಗಳು ಚಿಕ್ಕ ಮಗು ಇದ್ಲು, ಅಂದರೆ ಎರಡೂವರೆ ವರ್ಷದ ಮಗು ಇದ್ಲು. ಹಾಗಾಗಿ ಅವಳಿಗೆ ಅಷ್ಟು ಗುರ್ತ ಕೂಡ ಸಿಗ್ತಾ ಇರಲಿಲ್ಲ. ಅಪ್ಪ ನೋಡಲ್ಲಿ ಅಂತ ಹೇಳುವಾಗ ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ ಮಾಡಲಿಕ್ಕೆ ಶುರುವಾದ್ಲು. ಹಾಗೆ ಅಪ್ಪನನ್ನು ನೋಡಿ ಸ್ವಲ್ಪ ಶಾಕ್ ಕೂಡ ಆದ್ಲು. ಯಾಕೆ ಅಂದರೆ ನಾನು ಮೊದಲೇ ಹೇಳಿದಾಗೆ ಅವಳಿಗೆ ಅಪ್ಪ ಬರುವ ವಿಷಯ ಗೊತ್ತಿರಲಿಲ್ಲ. ಹಾಗೆಯೇ ನನ್ನ ಹಸ್ಬೆಂಡು ಬಂದುಂಟಲ್ಲ, ಮಗಳು ಸಿಕ್ಕ ಕೂಡಲೇ ಹೆಂಡತಿಯನ್ನು ಮರೆತೇ ಬಿಟ್ಟದಾಯ್ತು. ಒಮ್ಮೆ ಅನಿಸ್ತು, ನಾನು ಇವರನ್ನೇ ರಿಸೀವ್ ಮಾಡಲಿಕ್ಕೆ ಅಷ್ಟು ದೂರದಿಂದ ಬಂದದ್ದ ಅಂತೇಳಿ. ಯಾಕೆಂದರೆ ನೋಡಿಲ್ಲಿ ನನ್ನ ಮಾವನ ಮಗ ಹಾಗೆ ಅವರ ಫ್ರೆಂಡೆಲ್ಲ ಸಿಕ್ಕ ನಂತರ ನಂದು ಕೇರೇ ಇರಲಿಲ್ಲ. ನನ್ನನ್ನು ಹಿಂದೆ ಬಿಟ್ಟು ಅವರು ಮುಂದೆ ಮುಂದೆ ಹೋಗ್ತಾಯಿದ್ರು. ನಾನೊಬ್ಳಿದ್ದೇನೆ ಅನ್ನೋದು ಕೂಡ ಮರೆತೋಗಿತ್ತು ಅವ್ರಿಗೆ. ಅವರದೇ ಮಾತು ಅವರದೇ ಕಾಮಿಡಿ ಮಾಡಿಕೊಂಡು ಹೋಗ್ತಾಯಿದ್ರು. ಹಾಗೆ ನಾವು ಲಗೇಜೆಲ್ಲ ತಗೊಂಡು ಅಲ್ಲಿಂದ ಸೀದಾ ಹೊರಟಿದ್ದು ನಮ್ಮ ಕಾರ್ ಹತ್ರ. ಹಸ್ಬೆಂಡ್ ಏರ್ಪೋರ್ಟ್ನಿಂದ ಹೊರಗಡೆ ಬರುವಾಗನೇ ಶುರು ಮಾಡಿದರು, ನನಗೆ ತುಂಬ ಹಸಿವಾಗ್ತಿದೆ, ಯಾವುದಾದ್ರೂ ಒಂದೇ ಒಳ್ಳೆ ಹೋಟೆಲ್ಗೆ ಹೋಗುವ ಅಂತೇಳಿ. ಅದಕ್ಕೆ ನಾವು ಸೀದಾ ಬಂದಿದ್ದು ಹೋಟೆಲ್ ಧ್ರುವತಾರೆ. ಹೋಟೆಲ್ ನೋಡಲಿಕ್ಕೆ ಎಷ್ಟು ಚೆಂದ ಇದೆಯೋ ಅಷ್ಟೇ ಕ್ಲೀನಾಗಿ ಕೂಡ ಇತ್ತು. ಹಾಗೆ ಅವರ ಸರ್ವೀಸು, ಅವರ ಫುಡ್ಡು ವಾವ್, ಹೇಳುವಾಗೆ ಇಲ್ಲ. ಈ ಹೋಟೆಲ್ಗೆ ಬರುವುದಕ್ಕೂ ಮುಂಚೆ ನಾನು ಮತ್ತೊಂದು ಹೋಟೆಲ್ಗೆ ಕರ್ಕೊಂಡೋದೆ. ಆ ಹೋಟೆಲ್ಗೆ ಕರ್ಕೊಂಡೋಗಿ ಉಂಟಲ್ಲ, ವಾಪಸ್ ಬರುವಾಗ ನನಗೆ ಬೇಕಾದಷ್ಟು ಬೈಗಳ ಕೂಡ ಸಿಕ್ಕಿದೆ. ಯಾಕೆ ಅಂತ ಹೇಳಿದರೆ, ಅದು ಹೋಟೆಲ್ನ ಹೆಸರು ಹೇಳುವುದಿಲ್ಲ ನಾನು, ನಮ್ಮ ಕಡೆಯದ್ದು ಹೋಟೆಲ್ ಅಂತೇಳಿ ಅಲ್ಲಿಗೆ ಹೋಗುವ ಅಂತ ಹೇಳಿದೆ. ಅಲ್ಲಿ ಒಂದು ಕ್ಲೀನಿಂಗ್ ಅಂತೂ ಇರಲಿಲ್ಲ, ಹಾಗೆ ಸರ್ವಿಸ್ ಅಂತೂ ಇಲ್ಲವೇ ಇಲ್ಲ. ಹಾಗೆಯೇ ಫುಡ್ಡು ನಮಗೆ ಬೇಕಾದ ಫುಡ್ ಕೂಡ ಇರಲಿಲ್ಲ. ಹಾಗಾಗಿ ನನ್ನ ಹಸ್ಬೆಂಡ್ಗೆ ಕೂಡ ಕೋಪ ಬಂತು ನನ್ನ ಮೇಲೆ, ಹೋಟೆಲ್ಗೆ ಈ ಹೋಟೆಲ್ಗೆ ಕರ್ಕೊಂಡು ಬಂದೆ ಅಲ್ಲ ಅಂತೇಳಿ. ಹಾಗೆ ಅಲ್ಲಿಂದ ನಾವು ಸೀದಾ ಬಂದು ಬಂದದ್ದು ಧ್ರುವತಾರೆ ಹೋಟೆಲ್ಗೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿದೆ ಹೋಟೆಲು. ಅದರ ಜೊತೆಗೆ ಔಟ್ಸೈಡ್ ವ್ಯೂ ಕೂಡ ತುಂಬಾ ಚೆನ್ನಾಗಿತ್ತು. ಅಷ್ಟು ಮಾತ್ರ ಅಲ್ಲ, ಅವರ ಸರ್ವೀಸ್ ಹಾಗೆ ಫುಡ್ಡು ವಾವ್, ತುಂಬಾ ಟೇಸ್ಟಿಯಾಗಿತ್ತು. ಇಲ್ಲಿ ನೋಡ್ತಾ ಇದ್ದೀರಲ್ವ, ಅಪ್ಪ ಮಗಳು ಒಟ್ಟಿಗೆ ಕೂತ್ಕೊಂಡು ಅವರ ಟಿಫನ್ ಮಾಡ್ತಾ ಇದ್ದಾರೆ. ಹಾಗೆಯೇ ನಮಗೆ ಯಾವ್ಯಾವ ಫುಡ್ ಬೇಕು ಅದನ್ನು ನಾವು ಕೂಡ ಆರ್ಡ್ರ್ ಮಾಡಿಕೊಂಡು ನಾವು ಕೂಡ ಟಿಫನ್ ಮಾಡಲಿಕ್ಕೆ ಶುರು ಮಾಡಿದ್ವಿ. ನಾನೇನು ಆರ್ಡ್ರ್ ಮಾಡಿದೆ ಅಂತ ಹೇಳೋದಾದರೆ, ನನ್ನ ಫೇವ್ರೇಟ್ ಫುಡ್ ಅಂದರೆ ಬಿಸಿಬೇಳೆಬಾತ್. ಅದರಲ್ಲೂ ಈಚೆ ಸೈಡೆಲ್ಲ ಬಿಸಿಬೇಳೆಬಾತ್ ಅಂದರೆ ಈ ಬ್ಯಾಂಗ್ಳೂರ್ ಸೈಡೆಲ್ಲ ಬಿಸಿಬೇಳೆಬಾತೆಲ್ಲ ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ. ಹಾಗಾಗಿ ನಾನು ಬಿಸಿಬೇಳೆಬಾತನ್ನೇ ತಗೊಂಡೆ. ನಾನು ಆಸೆ ಪಟ್ಟು ತಗೊಂಡಿದ್ದಕ್ಕೆ ಯಾವುದೇ ಮೋಸ ಅಂತೂ ಖಂಡಿತ ಆಗಲಿಲ್ಲ, ಯಾಕಂದರೆ ಅಷ್ಟು ಟೇಸ್ಟಿಯಾಗಿತ್ತು. ಹಾಗೆ ಟಿಫನ್ ಎಲ್ಲ ಮುಗಿಸಿ ಹೊರಗಡೆ ಬರುವಾಗ ಮಕ್ಕಳಿಗೆ ಆಟ ಆಡಲಿಕ್ಕೆ ಕೂಡ ಇತ್ತು. ನೋಡಿ, ನನ್ನ ಮಗಳು ಎಷ್ಟು ಖುಷಿಯಿಂದ ಆಟ ಆಡ್ತಿದ್ದಾಳೆ. ಹಾಗೆ ಪಕ್ಕು ಅವಳನ್ನು ಆಟ ಆಡಿಸ್ತಾ ಇದ್ದಾರೆ. ಹಾಗೆಯೇ ನೋಡಿ ಇಲ್ಲಿ ಅವಳ ಅಪ್ಪನಿಗೆ ಅವಳಿಗೆ ತಂದಂಥ ವಸ್ತು ಅಂದರೆ ಟಾಯ್ಸನ್ನು ಮನೆಗೆ ಹೋಗಿ ಕೊಡುವಷ್ಟು ಪುರ್ಸೊತ್ತು ಕೂಡ ಇರಲಿಲ್ಲ, ಅಲ್ಲಿಯೇ ತೆಗೆದು ಕೊಡ್ತಾ ಇದ್ದಾರೆ. ಯಾಕಂದರೆ ಅವರ ಮ ತಂದ ಸೊತ್ತು ಅವರ ಮಗಳಿಗೆ ನೋಡಿ ಎಷ್ಟು ಖುಷಿ ಪಡ್ತಾಳೆ ಅಂತ ನೋಡುವ ಆಸೆ ಅವರದಾಗಿತ್ತು. ಹಾಗೆ ಅವಳು ಟಾಯ್ಸ್ ಎಲ್ಲ ತಗೊಂಡು ಅಲ್ಲಿ ಇಟ್ಟು ಪುನಃ ಬಂದದ್ದು ಆಟ ಆಡಲಿಕ್ಕೆ ಅಂತೇಳಿ ಅವಳು ಜಾರಬಂಡಿಯಲ್ಲಿ ಆಟ ಆಡ್ತಿದ್ದಾಳೆ. ತುಂಬಾ ಖುಷಿಯಾಗಿ ಆಟ ಆಡ್ತಾಯಿದ್ಲು. ಹಾಗೆಯೇ ಅವಳ ಆಟ ಎಲ್ಲ ಮುಗಿಸಿ ನಾವು ಸೀದಾ ಹೊರಟಿದ್ದು ಮೂಡಿಗೆರೆಗೆ. ನಮ್ಮ ಮಾವನ ಮಗ ನನ್ನ ಜೊತೆನೇ ಇದ್ನಲ್ವ, ಅವನನ್ನು ಮನೆಗೆ ಬಿಟ್ಟು ಬರುವ ಅಂತೇಳಿ. ಅಷ್ಟೊತ್ತಿಗಾಗಲೇ ನಮ್ಮ ಅತ್ತೆ ಅಡಿಗೆ ಎಲ್ಲ ತಯಾರು ಮಾಡಿದರು. ಅಲ್ಲಿ ನಾವು ಊಟ ಎಲ್ಲ ಮುಗಿಸಿ ಅಲ್ಲಿಂದ ನಮ್ಮೂರ ಕಡೆ ಹೊರಟ್ವಿ. ಹಾಗೆ ಬರ್ತಾ ದಾರಿಯಲ್ಲಿ ಅಂದರೆ ಕೊಟ್ಟಿಗೆರದಲ್ಲಿ ಜೋಳ ಸುಡುವುದನ್ನು ನೋಡಿದ್ವಿ. ಕೊಟ್ಟಿಗೆರೆ ಅಂದ್ರೆ ಹೇಳೋದು ಬೇಡ ಅಲ್ವಾ, ತಂಪಾಗಿರತ್ತೆ, ಹಾಗೆ ಸ್ವಲ್ಪ ಚಳಿ ಕೂಡ ಇತ್ತು. ಹಾಗಾಗಿ ಬಿಸಿ ಬಿಸಿ ಜೋಳ ತಗೊಂಡು ತಿಂದು ಅಲ್ಲಿಂದ ಸೀದಾ ಮನೆಗೆ ಬಂದ್ವಿ. ಮನೆಗೆ ಬರುವಾಗನೇ ಸಂಜೆ ಆಗಿತ್ತು. ಮನೆಗೆ ಬಂದವರೇ ಫ್ರೆಶ್ ಆಗಿ ಸ್ನಾನ ಮಾಡಿಕೊಂಡು ನಾನು ನನ್ನ ಹಸ್ಬೆಂಡ್ ಹಾಗೆ ನನ್ನ ಮಗಳು ಹೊರಟಿದ್ದು ಕಟೀಲು ದೇವಸ್ಥಾನಕ್ಕೆ ಅಂತ. ಅಮ್ಮನ ದೇವಸ್ಥಾನಕ್ಕೆ ಬನ್ನಿ ಅಂತ ಕರೆದ್ರೆ, ಇಲ್ಲ ನನಗೆ ಜರ್ನಿ ಮಾಡಿ ಕಾಲೆಲ್ಲ ನೋವು ಶುರುವಾಗಿದೆ, ಹಾಗಾಗಿ ನಾನು ರೆಸ್ಟ್ ಮಾಡ್ತೀನಿ, ನೀವು ಹೋಗಿ ಬನ್ನಿ ಅಂತ ಹೇಳಿದರು. ಹಾಗೆಯೇ ನಾನು ನನ್ನ ಮಗಳು ನನ್ನ ಹಸ್ಬೆಂಡ್ ದೇವಸ್ಥಾನಕ್ಕೆ ಹೊರಟ್ವಿ. ಪ್ರತಿ ಸರ್ತಿಯೂ ಅವರು ಊರಿಗೆ ಬಂದ ದಿನವೇ ನಾವು ಕಟೀಲು ದೇವಸ್ಥಾನಕ್ಕೆ ಹೋಗಿ ಬರುವುದು ಒಂದು ರೂಢಿಯಾಗಿದೆ. ಹಾಗೆಯೇ ಇವತ್ತು ಕೂಡ ದೇವಸ್ಥಾನಕ್ಕೆ ಹೋಗಿ ಬರುವ ಅಂತೇಳಿ ಹೊರಟ್ವಿ. ನನಗೆ ಅಂತೂ ನನ್ನ ಹಸ್ಬೆಂಡ್ ಊರಿಗೆ ಬಂದ ನಂತರ ಅವರ ಜೊತೆ ದೇವಸ್ಥಾನ ಹೋಗೋದು, ಅವರ ಜೊತೆ ಸುತ್ತಾಡೋದು, ಹಾಗೆ ಅವರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಂದರೆ ತುಂಬಾ ಇಷ್ಟ. ನಾನು ತುಂಬ ದೊಡ್ಡ ದೊಡ್ಡ ಆಸೆಯನ್ನು ಇಟ್ಕೊಂಡವಳಲ್ಲ, ಈ ಚಿಕ್ಕ ಚಿಕ್ಕ ವಿಷಯದಲ್ಲೇ ದೊಡ್ಡ ದೊಡ್ಡ ಖುಷಿ ಕಾಣೋದಂತೂ ನನಗೆ ತುಂಬಾ ಇಷ್ಟ. ನಾನು ಅದರಲ್ಲೇ ತುಂಬಾ ಖುಷಿ ಪಡ್ತೀನಿ. ನೀವು ನೋಡ್ತಾ ಇರ್ಬೋದು ನನ್ನ ಫೇಸ್ ಎಷ್ಟು ಡಲ್ ಆಗಿದೆ ಅಂತೇಳಿ. ಯಾಕೆ ಅಂದರೆ ನೈಟ್ ಪೂರ್ತಿ ಜರ್ನಿ ಮಾಡಿದ್ರಿಂದ ನಾನು ಕೂಡ ಸುಸ್ತಾಗಿದ್ದೆ. ಆದರೂ ಕೂಡ ದೇವಸ್ಥಾನಕ್ಕೆ ಹೋಗಿ ಬರುವ ಅಂತ ಹೊರಟಿದ್ವಿ. ಹಾಗೆಯೇ ಇದು ನವರಾತ್ರಿ ಟೈಮ್ ಆಗಿದ್ದರಿಂದ ದಾರಿಯಲ್ಲೆಲ್ಲ ಫುಲ್ ಲೈಟಿಂಗ್ ಎಲ್ಲ ಮಾಡಿದರು. ಹಾಗೆಯೇ ಸಿಟಿ ಅಂತೂ ತುಂಬ ಬ್ಯುಸಿ ಕೂಡ ಆಗಿತ್ತು. ಹಾಗೆ ಟ್ರಾಫಿಕ್ ಕೂಡ ಅಷ್ಟೇ ಇತ್ತು. ಇದು ನೋಡಿ, ಇದು ನಮ್ಮ ಮೂಡಬಿದ್ರೆ ಸಿಟಿ ಆಗಿದೆ. ಹಾಗೆ ನಾವು ಅಲ್ಲಿಂದ ಸೀದಾ ನಮ್ಮ ಪಯಣ ಬೆಳೆಸಿದ್ದು ಕಟೀಲು ದೇವಸ್ಥಾನಕ್ಕೆ. ಹಾಗೆ ಕಟೀಲು ದೇವಸ್ಥಾನಕ್ಕೆ ಹೋಗಿ ನೋಡಿದರೆ ಉಂಟಲ್ಲ, ಫುಲ್ಲು ರಶ್ ಇತ್ತು. ನಮಗೆ ಪಾರ್ಕಿಂಗ್ ಕೂಡ ತುಂಬಾ ದೂರದಲ್ಲಿ ಸಿಕ್ಕಿತ್ತು. ನಾವು ದೂರದಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ನಡೆದುಕೊಂಡೇ ಬಂದ್ವಿ. ಇವತ್ತಿನ ದಿನ ದೇವಸ್ಥಾನದಲ್ಲಿ ಬಂದಂಥ ಭಕ್ತಾದಿಗಳಿಗೆಲ್ಲರಿಗೂ ದೇವರಿಗೆ ಕೊಟ್ಟಂಥ ಸೀರೆ, ಹರಕೆಯ ರೂಪದಲ್ಲಿ ಕೊಟ್ಟಂಥ ಸೀರೆಯನ್ನು ಬಂದಂಥವರಿಗೆಲ್ಲ ಕೊಡುವುದೊಂದು ಪದ್ಧತಿ. ಅದು ಪ್ರತಿ ವರ್ಷವೂ ನವರಾತ್ರಿ ಟೈಮ್ನಲ್ಲಿ ಕೊಡ್ತಾರೆ. ಹಾಗೆಯೇ ಇವತ್ತಿನ ದಿನ ಕೂಡ ಸೀರೆ ಕೊಡುವಂಥ ಒಂದು ಕಾರ್ಯಕ್ರಮ ಇತ್ತು. ಹಾಗಾಗಿ ಎಷ್ಟು ರಶ್ ಇತ್ತು ಅಂತ ಹೇಳಿದರೆ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಷ್ಟು ರಶ್ ಇತ್ತು. ಹಾಗಾಗಿ ನನ್ನ ಹಸ್ಬೆಂಡ್ ಹೇಳಿದರು, ಸೀರೆಗೆ ನಿಲ್ಲೋದು ಬೇಡ, ನಾವು ಡೈರೆಕ್ಟ್ ದೇವಸ್ಥಾನದ ಒಳಗೆ ಹೋಗಿ ಬರುವ, ಯಾಕಂದರೆ ಮನೆಯಲ್ಲಿ ಇರುವುದು ಅಮ್ಮ ಒಬ್ಬರೇ ಅಲ್ವಾ, ತಡ ಆದರೆ ಅವರಿಗೆ ಕೂಡ ಭಯ ಆಗ್ಬೋದು. ಹಾಗಾಗಿ ನಾವು ದೇವಸ್ಥಾನದ ಒಳಗೆ ಡೈರೆಕ್ಟ್ ಹೋಗಿ ಬರುವ ಅಂತ ಹೇಳಿದ್ರಿಂದ ನಾನು ಸೀರೆ ತಗೊಳ್ಳಿಕ್ಕೆ ನಿಲ್ಲಿಲ್ಲ. ಹಾಗಾಗಿ ನಾವು ಡೈರೆಕ್ಟಾಗಿ ದೇವಸ್ಥಾನದ ಒಳಗೆ ಹೋದ್ವಿ. ದೇವಸ್ಥಾನದ ಒಳಗೆ ಹೋಗುವಾಗಲೂ ಕೂಡ ಸ್ವಲ್ಪ ರಶ್ ಇತ್ತು, ಆದರೂ ತೊಂದರೆ ಇಲ್ಲ. ಆದರೆ ಸೀರೆಗೆ ಕ್ಯೂ ಇತ್ತಲ್ವ, ಅದು ನೋಡುವಾಗನೇ ನನಗೆ ತಲೆ ತಿರುಗ್ದಾಗೆ ಆಗ್ತಾಯಿತ್ತು. ಯಾಕಂದರೆ ಅಷ್ಟು ಜನ ಇದ್ದರು. ದೇವರಿಗೆ ಉಡಿಸಿದ ಸೀರೆ ಅಂತ ಹೇಳಿದರೆ ಯಾರಿಗೆ ಆಸೆ ಇರೋದಿಲ್ಲ ಅಲ್ವಾ, ಆ ಸೀರೆ ನಮಗೂ ಕೂಡ ಸಿಗಬೇಕು ಅಂತ. ನನಗೂ ಕೂಡ ಆಸೆ ಇತ್ತು, ಆದರೆ ನನ್ನ ಹಸ್ಬೆಂಡ್ ಬೇಡ ಅಂತ ಹೇಳಿದ್ರಿಂದ ನಾನು ಅವ್ರ ಜೊತೆ ಸೀದಾ ಹೋದೆ. ಹಾಗೆ ನೋಡಿ ಇಲ್ಲಿ ದೇವಸ್ಥಾನ ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ ಅಂತೇಳಿ ಹೂವೆಲ್ಲ ಹಾಕಿ ಹಾಗೆ ಲೈಟಿಂಗ್ ಎಲ್ಲ ಮಾಡಿ ತುಂಬಾ ಚಂದ ಕಾಣಿಸ್ತಾ ಇತ್ತು ದೇವಸ್ಥಾನ. ಹಾಗೆ ನಾವು ದೇವಸ್ಥಾನದ ಒಳಗೆ ಹೋಗಿ ದೇವರಿಗೆ ಕೈಯೆಲ್ಲ ಮುಗಿದು ಸೀದಾ ಹೊರಗಡೆ ಬಂದ್ವಿ. ಸೀರೆ ತಗೊಳ್ಳಿಕ್ಕಂತೂ ನಿಲ್ಲಿಲ್ಲ, ಅಟ್ಲೀಸ್ಟ್ ಊಟ ಆದರೂ ಮಾಡಿ ಹೋಗುವ ಅಂತ ಎನಿಸಿದರೆ ತುಂಬ ಅಂದರೆ ತುಂಬಾ ರಶ್ ಇತ್ತು. ಹಾಗೆ ನೋಡಿ ಇಲ್ಲಿ ಮಳೆಗಾಲ ಆಗಿದ್ರಿಂದ ನೀರು ಕೂಡ ಎಷ್ಟು ಚೆನ್ನಾಗಿ ಹರಿತಿತ್ತು ಅಲ್ವಾ, ಅದನ್ನ ನೋಡುವುದೇ ಒಂದು ಖುಷಿ ಅನ್ನಿಸ್ತಾ ಇತ್ತು. ನೋಡಿ ಇಲ್ಲಿ ಊಟಕ್ಕೆ ಹೋಗುವ ಅಂತ ಎನಿಸಿದರೆ ನೀವೇ ನೋಡ್ತಾ ಇದ್ದೀರಲ್ವ ಎಷ್ಟು ಜನ ಇದ್ದಾರೆ ಅಂತೇಳಿ. ಇಲ್ಲಿರುವ ಲೈನ್ ಎಲ್ಲ ಊಟಕ್ಕೆ ಹೋಗುವಂಥ ಲೈನ್ ಆಗಿತ್ತು. ಹಾಗಾಗಿ ನನ್ನ ಹಸ್ಬೆಂಡ್ ಇನ್ನು ನಾನೆಲ್ಲಿ ಬೇಜಾರು ಮಾಡ್ತೇನೆ ಅಂತ ಹೇಳಿ ನಾವು ಇನ್ನೊಮ್ಮೆ ಆರಾಮಾಗಿ ಬರುವ, ಆಗ ಬಂದು ಪೂಜೆ ಎಲ್ಲ ಚಂದ ಮಾಡಿಸಿ ಊಟ ಎಲ್ಲ ಮಾಡಿಯೇ ಹೋಗುವ ಅಂತೇಳಿ ನನ್ನನ್ನು ಸಮಾಧಾನ ಮಾಡಿ ಹೊರಗಡೆ ಕೊಂಡು ಬಂದರು. ಹಾಗೆಯೇ ನಾನು ಹೊರಗಡೆ ಬರುವಾಗ ಯಕ್ಷಗಾನ ನಡೀತಾ ಇತ್ತು. ಯಕ್ಷಗಾನದ ಸೌಂಡ್ ಕೇಳ್ತಾ ಇದ್ದಾಗೆ ನನ್ನ ಮಗಳ ಕಿವಿ ನೆಟ್ಟಗಾಗಲಿಕ್ಕೆ ಶುರುವಾಗಿತ್ತು. ಅಮ್ಮ ಯಕ್ಷಗಾನ ನಡೀತಾ ಇದೆ, ಸ್ವಲ್ಪ ನೋಡಿ ಹೋಗುವ ಅಮ್ಮ ಅಂತ ಹೇಳಿದ್ಲು. ಹಾಗೆ ನಾವಿನ್ನು ಅವಳ ಖುಷಿಗೆ ಅಡ್ಡ ಖಂಡಿತವಾಗಿಯೂ ಬರಲ್ಲ. ಹಾಗೆ ಇದೆಲ್ಲ ನಮ್ಮ ಕಲೆ ಸಂಸ್ಕೃತಿ ಆಗಿದ್ರಿಂದ ಮಕ್ಕಳು ಈಗಿಂದನೇ ಅದರ ಬಗ್ಗೆ ತಿಳ್ಕೊಳ್ಳೋದು ಒಳ್ಳೆಯದು ಅಂತೇಳಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಅವಳಿಗೆ ಯಕ್ಷಗಾನ ಎಲ್ಲ ತೋರಿಸಿ ನಾವು ಅಲ್ಲಿಂದ ಸೀದಾ ಬಂದದ್ದು ಚರ್ಮುರಿ ತಿನ್ನುವ ಅಂತೇಳಿ. ಆಗಲೇ ನಾನು ಹೇಳ್ದಾಗೆ ಚಿಕ್ಕ ಚಿಕ್ಕ ವಿಷಯದಲ್ಲಿ ದೊಡ್ಡ ದೊಡ್ಡ ಖುಷಿ ಕಾಣೋವಳು ನಾನು ಅಂತೇಳಿ. ನೋಡಿ ಅದರಲ್ಲಿ ಇದು ಕೂಡ ಒಂದಾಗಿದ್ದು. ಗಂಡನ ಜೊತೆಯಲ್ಲಿ ಹೋಗಿ ಚರ್ಮುರಿ ತಿನ್ನೋದು ಅಂದರೆ ಎಷ್ಟು ಖುಷಿ ಆಗ್ತದೆ ಗೊತ್ತುಂಟಾ? ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಆಯಿತಾ. ಈ ಚಿಕ್ಕ ಚಿಕ್ಕ ವಿಷಯದಲ್ಲಿ ಖುಷಿ ಕಾಣೋದನ್ನು ಒಮ್ಮೆ ಅಭ್ಯಾಸ ಮಾಡಿಕೊಂಡು ನೋಡಿ, ಅದರಲ್ಲಿ ಲೈಫ್ ಎಷ್ಟು ಖುಷಿಯಾಗಿರ್ತದೆ ಅಂತೇಳಿ ನಿಮಗೆ ಕೂಡ ಗೊತ್ತಾಗ್ತದೆ. ಹಾಗೆ ನಾವು ಚರ್ಮುರಿ ತಿಂದು ಸೀದಾ ಮನೆಗೆ ಹೊರಟ್ವಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರಾದರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಲೇ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ ಆಯಿತಾ. ಯಾಕೆ ಅಂತ ಹೇಳಿದರೆ ನಾನು ಅಪ್ಲೋಡ್ ಮಾಡುವಂಥ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ಕೂಡ ಮೊದಲಿಗೆ ನಿಮಗೇನೆ ಬರುತ್ತೆ.